ಮಕ್ಕಳು ಪ್ರತಿದಿನ ಅಂದ್ರೆ ವಾರದಾಗ ಒಂದು ಆಹಾರದ ದಿನ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇತ್ತು. ಇವತ್ತಿಗೆ ಮಕ್ಕಳಿಗೆ ಒಂದು ಮನೋರಂಜನೆಯ ಕಾರ್ಯಕ್ರಮವಾಗಿತ್ತು. ಮ್ಯಾಜಿಕ್ ಅಂತಂದ್ರೆ ಏನು, ಆಮೇಲೆ ಪದ್ಯಗಳನ್ನ ಕನ್ನಡ ಮತ್ತು ಹಿಂದಿ ಪದ್ಯಗಳನ್ನ, ಮಗ್ಗಿಗಳನ್ನ ನಾವು ಯಾವ ರೀತಿ ಮನೋರಂಜನೆಯ ರೂಪದಲ್ಲಿ ನಾವು ಕಲಿಬಹುದು ಅನ್ನೋದನ್ನ ತೋರಿಸ್ಕೊಟ್ರು. ಮಕ್ಕಳಿಗೆ ಕೂಡ ಆಸಕ್ತಿದಾಯಕವಾದಂತ ಒಂದು ಕಾರ್ಯಕ್ರಮ ಕೂಡ ಆಗಿತ್ತು. ಮ್ಯಾಜಿಕ್ ಅಂದ್ರೆ ಜಾದು ಅಂತ ತಿಳ್ಕೊಂಡಿದ್ರು, ಆದ್ರೆ ಅದು ಯಾವುದೂ ಅಲ್ಲ, ಒಂದು ಬುದ್ಧಿಯ ಒಂದು ಚಾಣಕ್ಯತನದಿಂದ ತೋರಿಸುವಂತ ಒಂದು ತಂತ್ರ, ಅದನ್ನೇ ಕುತಂತ್ರ ಅಂತ ಅನ್ನೋದು ಕೂಡ ಸವಿಸ್ತಾರವಾಗಿ ಕೂಡ ತಿಳಿಸ್ಕೊಟ್ರು. ಇಂಥ ಒಂದು ಕಾರ್ಯಕ್ರಮವನ್ನ ಇವತ್ತು ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡಿರುವಂತ ಈ ಒಂದು ಇಲಾಖೆಯವರಿಗೂ ಮತ್ತು ಇಲಾಖೆಯ ಸಿಬ್ಬಂದಿಯವರಿಗೂ ಕೂಡ ನಮ್ಮೆಲ್ಲ ಒಂದು ಸಿಬ್ಬಂದಿಯ ವರ್ಗದವರ ಪರವಾಗಿ ಮತ್ತು ಮಕ್ಕಳ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ.